ಒಂದು ಇತಿಹಾಸ ಪುಟಕ್ಕೆ ಸ್ವಲ್ಪ ಮಾತು ನಿಲ್ಲಿಸಬೇಕು ಅಂತ, ಏನು ಮಾತಾಡಬಾರ್ದು. Karnataka ರಾಜ್ಯದ ಇತಿಹಾಸ ಪುಟಕ್ಕೆ ಇಡೀ ಭಾರತ ದೇಶ ನಮ್ಮನ್ನ ಗಮನಿಸ್ತಾ ಇದೆ. ಅಟಲ್ ಬಿಹಾರಿ ವಾಜಪೇಯಿನವರು ಹೇಳಿದ ಮಾತು ಕೂಡ ತಮಗೆಲ್ಲ ನೆನಪಿರಬೇಕು. ಇದೇ ವಿಧಾನಸೌಧದಲ್ಲಿ ಬಂತು. ವಿಶ್ವದ ಅನೇಕ ನಾಯಕರುಗಳು ದೆಹಲಿಗೆ ಹೋಗಿನ ಮುನ್ನ ಬಂದು Karnataka ಕ್ಕೆ ಬಂದು ಬೆಂಗಳೂರು ಬಂದು ಹೋಗ್ತಾ ಇದ್ದಾರೆ ಅಂತ ಹೇಳಿ. ಮೊನ್ನೆ ಕೂಡ ಪ್ರೈಮ್ ಮಿನಿಸ್ಟ್ರು ರೈಲ್ವೆ ವಿಚಾರಕ್ಕೆ ಬಂದಾಗ ಇದು ಗ್ಲೋಬಲ್ ಸಿಟಿ ಅಂತ ಹೇಳಿ ಅವರು ಕೂಡ ಇದನ್ನು ಪ್ರಸ್ತಾವನೆಯನ್ನು ಮಾಡಿ ಪ್ರಶಂಸೆಯನ್ನು ಮಾಡಿದ್ದು ತಾವೆಲ್ಲ ಗಮನಿಸಿದ್ದೀರಿ. ರಾಜೀವ್ ಗಾಂಧಿಯವರು ಒಂದು ಹೊಸ ಸಂವಿಧಾನವನ್ನು 74ನೇ ತಿದ್ದುಪಡಿಯನ್ನು ಈ ದೇಶಕ್ಕೆ ನಮ್ಮ ಆಡಳಿತ ಸುಧಾರಣೆಯನ್ನು ತರಬೇಕು, ಪಂಚಾಯತ್ ರಾಜ್ ಮತ್ತು ನಮ್ಮ local body corporation, CMC, TMC ಇವೆಲ್ಲ ಕೂಡ ತರಬೇಕು ಅಂತೇಳಿ 74, 73ನೇ ತಿದ್ದುಪಡಿಯನ್ನು ತಂದರು. ನಾವು ಅದನ್ನು 1993ರಂದು ಜೂನ್ 1ನೇ ತಾರೀಕಿಂದ ಸಂವಿಧಾನ 74ನೇ ತಿದ್ದುಪಡಿಯನ್ನು ನಾವು ಜಾರಿಗೆ ತಂದಿದ್ದೇವೆ. ಮೊದಲು ಬೆಂಗಳೂರು ಮಹಾನಗರ ಪಾಲಿಕೆ ಇದು 225 ಚದರ ಕಿಲೋಮೀಟರ್ ವ್ಯಾಪ್ತಿಗೆ ನಮ್ಮ Karnataka ಮುನ್ಸಿಪಲ್ ಕಾರ್ಪೊರೇಷನ್ ಅಧಿನಿಯಮ 1976ನೇ ಅಡಿಯಲ್ಲಿ ಜಾರಿ ಬಂತು. 16/2/7ರಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಸೂಚನೆ ಕೂಡ 198 ವಾರ್ಡ್ಗಳಿಗೆ ಸುಮಾರು 770 ಚದರ ಮೀಟರ್ ವ್ಯಾಪ್ತಿಯಲ್ಲಿ ಇದನ್ನು ನಾವು ಜಾರಿಯನ್ನು ಗೊಳಿಸಿದ್ವು. ಇವತ್ತು 22/9/2014ರಂದು ಅಂದಿನ ಸರ್ಕಾರ ನಮ್ಮ BS ಪಾಟೀಲ್ರವರು ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಮತ್ತೆ ಸಿದ್ದಯ್ಯನವರು ಮತ್ತು ರವಿಚಂದ್ರನ್ ಅವರ ಮೂರ ಜನರ ಮುಖಂಡತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇದು ಒಂದು ಹೊಸ ರೂಪ ಕೊಡಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿ ಸುಮಾರು 15ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಪರಿಣಿತರು, 1,000ಕ್ಕೂ ಹೆಚ್ಚು ನಾಗರಿಕರು, 10 ನಾಗರಿಕರು ಸಭೆಗಳನ್ನು ನಡೆಸಿ ಅವರ ಅಭಿಪ್ರಾಯಗಳನ್ನು ಕೊಟ್ಟರು. 2014ರಿಂದ 18ರವರೆಗೆ ಒಟ್ಟು 9 ವರದಿಗಳನ್ನು ನೀಡಿ ಒಂದು ಕರಡು ಮಸೂದೆಯನ್ನು ಕೂಡ ಸರ್ಕಾರಕ್ಕೆ ಅಧಿಸೂಚನೆಯನ್ನು ಹೊರಡಿಸಲಾಯಿತು. ಆದರೆ 24/7/15ರಂದು ಬಿಬಿಎಂಪಿಯಲ್ಲಿ 3 ಭಾಗಗಳಾಗಿ ವಿಂಗಡಿಸುವ ಬಗ್ಗೆ ಒಂದು ಉದ್ದೇಶದಿಂದ ಒಂದು ತಿದ್ದುಪಡಿಯನ್ನು ಕೂಡ ತಂದಿದ್ರು. ಆ ತಿದ್ದುಪಡಿ ರಾಜ್ಯಪಾಲರ ಅನುಮೋದನೆ ಸಲ್ಲಿಸಲಾಯಿತು. ಆದರೆ ಅದು ಕಾರ್ಯರೂಪಕ್ಕೆ ತರಕ್ಕೆ ಆಗಲಿಲ್ಲ. ಬದಲಾದ ಸನ್ನಿವೇಶದಲ್ಲಿ 26/7/19ರಂದು ಅದನ್ನು ಸರ್ಕಾರ, ರಾಜ್ಯ ಸರ್ಕಾರವು ಕೂಡ ಆ ವಿಧೇಯಕವನ್ನು ಕೂಡ ವಿಡ್ರಾ ಮಾಡಿತು. ಇವತ್ತು ನಮ್ಮ ಪಾಲಿಗೆ ಇವತ್ತು ಇದು ಬಂದಿದೆ. ಇವತ್ತು 18/7/23ರಂದು ಮತ್ತೆ ನಾವು ಇದೇ ನಮ್ಮ ನಿವೃತ್ತ ಚೀಫ್ ಸೆಕ್ರೆಟರಿ ಅಂತ BS Patil ರವರ ನೇತೃತ್ವದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಸಮಿತಿಯ ರಚನೆಯನ್ನು ಮಾಡಿ ಸಿದ್ದಯ್ಯನವರು, ಪ್ರೊಫೆಸರ್ ರಾಜೀವ್ ಗೌಡ್ರು, ರವಿಚಂದ್ರನ್ರವರು ಇವರೆಲ್ಲ ಕೂಡ ಚರ್ಚೆ ಮಾಡಿ ಅವ್ರಿಗೊಂದು ಜವಾಬ್ದಾರಿಯನ್ನು ವಹಿಸಿ 12/7/24ರಂದು ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ವಿಧೇಯಕವನ್ನು ಕರಡನ್ನು ಸಲ್ಲಿಸಲಿಕ್ಕೆ ಸಮಿತಿಯನ್ನು ಕರಡ ಒಂದು ನೋಟಿಫಿಕೇಶನ್ ಮಾಡಲಿಕ್ಕೆ ಆವತ್ತು ಒಂದು ಡ್ರಾಫ್ಟ್ ನೋಟಿಫಿಕೇಶನ್.
DDU News, ಇದು ಜನಸಾಮಾನ್ಯರ ಧ್ವನಿ.